MOODALA MANE ಪದ್ಯ ಬರೆದವರು ಚಂದ್ರಶೇಖರ ಕಂಬಾರರು. ನಮ್ಮೂರ ಅಗಸ್ಯಾಗ ಆಲದ ಮರ ಬೆಳೆದು ಹಾದಿ ಬೀದೆಲ್ಲ ತಂಪು ನೆರಳ, ನೆತ್ತಿಗೂದಲ ಹರವಿ ತಪವ ಮಾಡೋ ನ್ಯಾರ, ಜಡಿ ಮುನಿಯ ಜಡಿಯ ಹಾಂಗ ಬೀಳಲ ಹೋಯ್. ರೆಂಬಿ ಕೊಂಬಿಯ ಮ್ಯಾಲ ಗೂಡ ಕಟ್ಟಿದವರಕೆ ಬಲಿತ ಹಕ್ಕಿ, ರೆಂಬಿ ಕೊಂಬಿಯ ಮ್ಯಾಲ ಗೂಡ ಕಟ್ಟಿದವರಕೆ ಬಲಿತ ಹಕ್ಕಿ, ಆ ಗೂಡಿನಾಗ ಮಲಗ್ಯಾವ ಮರಿ ಹಕ್ಕಿ. ಆಹಾ. ರೆಂಬಿ ಕೊಂಬಿಯ ಮ್ಯಾಲ ಗೂಡ ಕಟ್ಟಿದವರಕೆ ಬಲಿತ ಹಕ್ಕಿ, ಆ ಗೂಡಿನಾಗ ಮಲಗ್ಯಾವ ಮರಿ ಹಕ್ಕಿ. ಆಹಾ. ದೂರ ದೇಶದ ಹೋಯ್ ದೂರ ದೇಶದ ವಲಸಿಗ ಹಕ್ಕಿಗೂ ಐತಿ ಜಾಗ ಬಳಗ, ದೂರ ದೇಶದ ವಲಸಿಗ ಹಕ್ಕಿಗೂ ಐತಿ ಜಾಗ ಬಳಗ, ಬನ್ನಿರಿ ನೀವು ನಮ್ಮ ಬಳಗ. ರೆಂಬಿ ಕೊಂಬಿಯ ಮ್ಯಾಲ ಗೂಡ ಕಟ್ಟಿದವರಕೆ ಬಲಿತ ಹಕ್ಕಿ, ರೆಂಬಿ ಕೊಂಬಿಯ ಮ್ಯಾಲ ಗೂಡ ಕಟ್ಟಿದವರಕೆ ಬಲಿತ ಹಕ್ಕಿ, ಆ ಗೂಡಿನಾಗ ಮಲಗ್ಯಾವ ಮರಿ ಹಕ್ಕಿ. ಆಹಾ. ಹಳೆಯ ಬಾವಿಯ ಹೋಯ್ ಹಳೆಯ ಬಾವಿಯ ತಳದ ನೀರಿನಗ ಹಸರು ಚಿಗುರುತಾವ, ಹಳೆಯ ಬಾವಿಯ ತಳದ ನೀರಿನಗ ಹಸರು ಚಿಗುರುತಾವ, ಆ ಬೇರಿಗೆ ಮೊಳಕಿ ಒಡೆಯುತ್ತಾವ. ಭೂತ ಬೇತಾಳ ಹೋಯ್ ಭೂತ ಬೇತಾಳ ಜೋತ ಬಾವಲಿ ಮ್ಯಾಲ ಕೂಗತಾವ, ಭೂತ ಬೇತಾಳ ಜೋತ ಬಾವಲಿ ಮ್ಯಾಲ ಕೂಗತಾವ, ಮರದಾಗ ಕರಗ ಕುಣಿಯುತ್ತಾವ. ರೆಂಬಿ ಕೊಂಬಿಯ ಮ್ಯಾಲ ಗೂಡ ಕಟ್ಟಿದವರಕೆ ಬಲಿತ ಹಕ್ಕಿ, ರೆಂಬಿ ಕೊಂಬಿಯ ಮ್ಯಾಲ ಗೂಡ ಕಟ್ಟಿದವರಕೆ ಬಲಿತ ಹಕ್ಕಿ, ಆ ಗೂಡಿನಾಗ ಮಲಗ್ಯಾವ ಮರಿ ಹಕ್ಕಿ.
ಮರದ ಎಲಿ ನೆರಳು, ಓಯ್ ಮರದ ಎಲಿ ನೆರಳು ಮನೆಯ ಗ್ವಾಡಿ ಮೇಲೆ ಹಾಡತಾವ ಆಟ. ಮರದ ಎಲಿ ನೆರಳು ಮನೆಯ ಗ್ವಾಡಿ ಮೇಲೆ ಹಾಡತಾವ ಆಟ. ಮೂಡ್ಯವ ತೊಗಲ ಗೊಂಬಿಯಾಟ. ಕರುಳ ಬಳ್ಳಿಯ, ಓಯ್ ಕರುಳ ಬಳ್ಳಿಯ ಕತಿಯ ಹೇಳ್ತಾವ ನೋಡ್ರಿ ಶಾಂತ ಚಿತ್ತ. ಕರುಳ ಬಳ್ಳಿಯ ಕತಿಯ ಹೇಳುತ್ತಾವ ನೋಡ್ರಿ ಶಾಂತ ಚಿತ್ತ. ನಾವುನು ಅದರ ಭಾಗ ಮಾತ್ರ. ಆಹಾಹಾ. ರೆಂಬಿ ಕೊಂಬಿಯ ಮ್ಯಾಲ ಗೂಡ ಕಟ್ಟಿದವರಕ್ಕೆ ಬಲಿತ ಹಕ್ಕಿ. ರೆಂಬಿ ಕೊಂಬಿಯ ಮ್ಯಾಲ ಗೂಡ ಕಟ್ಟಿದವರಕ್ಕೆ ಬಲಿತ ಹಕ್ಕಿ. ಗೂಡಿನಾಗ ಮಲಗ್ಯಾವ ಮರಿ ಹಕ್ಕಿ. ಆಹಾ. ಧನ್ಯವಾದಗಳು. ನನ್ನ ಹೆಸರು ರವೀಶ್.
ನನ್ನ ಹೆಸರು ತರುಣ್.
ನನ್ನ ಹೆಸರು ಪೂರ್ವಿಕಾ.
ಎಷ್ಟನೇ ತರಗತಿ?
ಐದನೇ ತರಗತಿ.
ಐದನೇ ತರಗತಿ.
ಧನ್ಯವಾದಗಳು.
ಧನ್ಯವಾದ.